ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಯಾವುದೇ ಒಂದು ಸ್ಟೋರಿ ಹೇಳಲಿಕ್ಕೆ ಬರಲಿಲ್ಲ. ನಮ್ಮ Operation sindhur 100% ಯಶಸ್ಸಾಗಿದೆ. ಅದರ ಬಗ್ಗೆ ಸ್ವಲ್ಪ ತಮ್ಮೊಡನೆ ಹಂಚಿಕೊಳ್ಳೋಣ ಅಂತ ಬಂದಿದ್ದೇನೆ. Operation sindhur ಇದು ನಮ್ಮ ಸೇನಾ ಕಾರ್ಯಾಚರಣೆಯು ಉಗ್ರವಾದದ ವಿರುದ್ಧ ಅಳವಡಿಸಿಕೊಂಡಿರುವ ಹೊಸ ನೀತಿ. ಇದು ಕೇವಲ ಹೆಸರಲ್ಲ, ದೇಶಾಂತರ ಕೋಟ್ಯಾಂತರ ಜನರ ಭಾವನೆಯ ಪ್ರತಿಬಿಂಬ. Operation sindhur ಇನ್ನೂ ನಿಂತಿಲ್ಲ. ನಮ್ಮ ತಂಟೆಗೆ ಬಂದರೆ ತಕ್ಕ ಶಾಸ್ತಿ ಮಾಡುತ್ತೇವೆಂದು ಮೋದಿಜಿಯವರು ಹೇಳಿದ್ದಾರೆ. ಇದು ನಮ್ಮ ದೇಶದ ಮಹಿಳೆಯರ ಸಿಂಧೂರ ಅಳಿಸಿದ್ದರ ಪರಿಣಾಮ. ಈಗಾಗಲೇ ಉಗ್ರರಿಗೆ ಗೊತ್ತಾಗಿದೆ. ಇನ್ನು ಮುಂದೆ ಉಗ್ರರು ಕನಸಿನಲ್ಲೂ ಈ ಬಗ್ಗೆ ಯೋಚಿಸಿದ ರೀತಿಯಲ್ಲಿ ಪ್ರತೀಕಾರವನ್ನು ನಮ್ಮ ಸೈನಿಕರು ನೀಡಿದ್ದಾರೆ. ನಮ್ಮ ಸೇನಾ ಶಕ್ತಿ ಏನು ಎಂಬುದು ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಗೊತ್ತಾಗಿದೆ. ಮೊನ್ನೆ ಏಪ್ರಿಲ್ 22ಕ್ಕೆ ಪಹಲ್ಗಾಮ್ನಲ್ಲಿ ನಡೆದ ಕ್ರೂರ ಘಟನೆ ಇನ್ನೂ ನಮ್ಮ ಕಣ್ಣು ಮುಂದೆ ಇದೆ. ಅವರು ಏನು ಮಾಡಿದರು ಆ ಉಗ್ರರಿಗೆ? ರಜಾದಿನ ಅಂತ ಆನಂದವಾಗಿ ನಮ್ಮ ದೇಶದ ಸ್ವರ್ಗ ಅಂದೇ ಅನಿಸಿಕೊಂಡಿರುವ ಕಾಶ್ಮೀರವನ್ನು ನೋಡಲಿಕ್ಕೆ ಹೋಗದ್ದೇ ತಪ್ಪ? ಅಮಾಯಕರ ಮೇಲೆ ಉಗ್ರರ ಅಟ್ಟಹಾಸವೇಕೆ? ಇವರು ಕಳ್ಳರಂತೆ ನುಸುಳಿ ಬಂದು ಈ ನೀಚ ಕೃತ್ಯವನ್ನು ಎಸಗಿದ್ದಾರೆ. ಇವರು ಕಳ್ಳರು, ಸುಳ್ಳರು, ನೀಚರು, ಕದೀಮರು. ಧರ್ಮದ ಹೆಸರಿನಲ್ಲಿ ಅಮಾಯಕರ ಪ್ರಾಣವನ್ನು ತೆಗೆದಿದ್ದಾರೆ. ಇವರು ಈ ಭೂಮಿಯಲ್ಲಿ ಬದುಕಲಿಕ್ಕೆ ಅನರ್ಹರು. ನಮ್ಮ ಸೈನಿಕರು ಅವರ ನೆಲೆಯನ್ನು ಧ್ವಂಸ ಮಾಡಿದ್ದಾರೆ. ಅದಕ್ಕೆ ತಕ್ಕ ಶಾಸ್ತ್ರಿನೇ, ಅದಕ್ಕೆ ತಕ್ಕ ಶಾಸ್ತಿ Operation sindhur. Operation sindhur ಕಿ ಜೈ. ಈ ಒಂದು ಸಂದರ್ಭದಲ್ಲಿ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಹೋರಾಟ ನಡೆಸಿದ ನಮ್ಮ ವೀರ ಯೋಧರಿಗೆ ನನ್ನದೊಂದು ಸ್ಯಾಲ್ಯೂಟ್.
ಹುತಾತ್ಮರಾದಂತಹ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ಅಷ್ಟೇ ಅಲ್ಲ, ಆ ಕುಟುಂಬಕ್ಕೆ ದುಃಖವನ್ನು ಸಹಿಸುವಂಥ ಒಂದು ಶಕ್ತಿಯ ಪರಮಾತ್ಮ ನೀಡಲಿ ಎಂದು ಪ್ರಾರ್ಥಿಸಿಕೊಳ್ತಾ ಈ ಒಂದು ನಾಲ್ಕು ಮಾತನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು.